ಕಾಪುದ ಮಾರಿಯಮ್ಮ ದುಃಖ ಪುರ ಮಾಜುವಮ್ಮ.
ಇದರಲ್ಲಿ 8 ಕಂಬಗಳಿವೆ.
ಓಕೆ.
ಇದು ಎಲ್ಲ 9,99,999.
990.
ಅಮೆರಿಕದಲ್ಲಿರುವ ಆ ಅಮ್ಮ ಇವತ್ತು ತನ್ನ ತಾಯಿಯ ಮಾನ ಕಾಪಾಡಿದ್ದಕ್ಕಾಗಿ ಚಿನ್ನದ ಕತ್ತಿಯನ್ನು ಕಾಪು ನಮ್ಮನಿಗೆ ಒಪ್ಪಿಸಿದ್ದಾರೆ. ಇದು ಪವಾಡ. ಅಮ್ಮನ ಮುಖ್ಯವಾದ್ದು ಕುಂಕುಮ, ಕುಂಕುಮ ಕಲರ್.
ಹೌದು ಹೌದು,
ಆ ಕುಂಕುಮ ವರ್ಣದಿಂದ ಕಲ್ಲು ಬೇಕಂತ ಹೇಳುವಾಗ ಅದಕ್ಕೆ ತೋರಿ ಬಂದದ್ದು ಇಳಕಲ್ ಕೆಂಪು ಶಿಲೆ. ಹಿಂದಿನ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಊಟಕ್ಕೆ ಇಲ್ಲದಾಗ ಅಮ್ಮ ಅಂತ ಬಂದು ಹೇಳಿದಾಗ ಅದನ್ನು ಶೀಘ್ರವಾಗಿ ಅದನ್ನು ನಡೆಸ್ತಿದ್ದವರು ಕಾಪುನಮ್ಮ.
ಸತ್ಯ.
ಮೊದಲು ಮಂಗಳವಾರ ಮಾತ್ರ ಇದ್ದ ಅನ್ನಪ್ರಸಾದವನ್ನು ಈಗ ಡೈಲಿ ಮಧ್ಯಾಹ್ನಕ್ಕೆ ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿದೆ.
ಹಾಂ
ಈ ಒಂದು ಘಟನೆ ನಡೆದು ಅಮ್ಮ ಅಂತ ಬೊಬ್ಬೆ ಹೊಡೆದಾಗ 4 ದಿಕ್ಕಿನಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಬಂದಾಗೆ ಒಂದು ಶಬ್ದ ಆಯಿತು.
ಹಾಂ ಹಾಂ.
ಇದೆಲ್ಲ ನೋಡಿ ಒಂದೊಂದು ಇದು ನವದುರ್ಗೆಯರ ಹೆಸರಲ್ಲಿ ಇದನ್ನೆಲ್ಲ ಮಾಡಿದ್ರು. ಬಡ ಬಗ್ಗರಿಗೂ ಹಿಂದಿನ ಕಷ್ಟದ ಕಾಲದಲ್ಲಿ ಅವರಿಗೆ ಕಡಿಮೆ ಇದರಲ್ಲಿ ಆಗ್ಬೇಕೆಂಬುದಾಗಿ ಆ ಗದ್ದುಗೆ ಪ್ರಸಾದವನ್ನು ಇಟ್ಟಿದ್ದಾರೆ.
ಹ್ಞೂ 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 ಹ್ಞೂ. ಮುಖ ನಾವೇನು ನೋಡ್ತಾ ಇದೀವಿ ಅದು ಅವ್ರು ಕೊಟ್ಟಿದ್ದದು.
ಮುಖ, ಖಾಲಿ ಮುಖ ಅವರು ಕೊಟ್ಟದ್ದು.
ಓಕೆ ಓಕೆ.
ಅದಕ್ಕೂ 700 ಗ್ರಾಂ ಚಿನ್ನ, ಸಾಧಾರಣ ಒಂದು 70 ಲಕ್ಷ ರೂಪಾಯಿ.
ಹ್ಞೂ. ಓಕೆ. ಮುಖ್ಯ ದ್ವಾರಕ್ಕೆ 159 ಲಕ್ಷ ಅಂದರೆ 1 ಕೋಟಿ 59 ಲಕ್ಷ ರೂಪಾಯಿ ಆಗಿತ್ತು.
9 ಲಕ್ಷಗಳು ಲಕ್ಷ. ಭಕ್ತರಿಗೆ ನಾನು ಒಂದು ಹೇಳ್ತೇನೆ, ಅಮ್ಮ ಇಲ್ಲಿ ಖಂಡಿತ ಇದ್ದಾರೆ. ರಾತ್ರಿ ಇನ್ನು 9 ಗಂಟೆಗೆ ಅಲಂಕಾರವನ್ನು ತೆಗಿತಾರೆ, ವಿಸರ್ಜನೆ ಮಾಡ್ತಾರೆ.
ಓ ಹಾಂ ಹಾಂ ಹಾಂ.
ಮರುದಿವಸ ಬೆಳಿಗ್ಗೆ ಪುನಃ ಮಾಡುದು. ಇಲ್ಲಿ ಗದ್ದುಗೆ ಮುಖ್ಯ ಪ್ರಾಮುಖ್ಯ. ಇದರಲ್ಲಿ 16.5 ಕಿಲೋ ಟೋಟಲ್ ಚಿನ್ನ ಇದೆ. ಈ 4 ಕಂಬದಲ್ಲಿ ಇಡೀ ಗರ್ಭಗುಡಿಯ ಒಟ್ಟು ಇದು ಹಿಡ್ಕೊಂಡಿದೆ, 4 ವೆಯ್ಟ್.
1 ಕೋಟಿ. ಹಾಂ. ವೆಯ್ಟು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಂ.
ಇದು ಒಂದು ವಿಷಯನೇ.
ಓಕೆ.
ಒಳಗೆ ಹೋಗುವಾಗಲೇ ಈ ದ್ವಾರನೇ, ಇದು ಮಹದ್ವಾರ.
ಹೌದು,
ಇಲ್ಲಿ ಹೋಗುವಾಗ ಜನ ಎಲ್ಲ ಬಗ್ಗಿ ಮುಟ್ತಾರೆ.
ಕರೆಕ್ಟ್.
ಇದು ಯಾರೇ ಆದರೂ ಒಬ್ಬರು ಡೊನೇಷನ್ ಕೊಡಬೇಕು, ಯಾಕಂದ್ರೆ ಹೇಳಬೇಕು.
ಹೌದು.
ಇದಕ್ಕೆ ನಾವು ಮನವಿಯಲ್ಲಿ ಹಾಕಿದ್ದೆವು 159 ಲಕ್ಷ ಅಂತ.
ಹಾಂ ಹಾಂ ಹಾಂ
ಇದು ಒಂದು ಥರ ಅಮ್ಮನ ನುಡಿಯಂತೆ ಪವಾಡ ನಡೀತು ಇದರಲ್ಲಿ.
ಹಾಂ ಹಾಂ
ಒಬ್ಬ ದೊಡ್ಡ ಉದ್ಯಮಿ, ಇವತ್ತು ಉಡುಪಿಗೂ ಬಂದಿದ್ದಾರೆ ಅವರು, ರಿಟೈರ್ಡ್ ಆಗಿ ಬಂದಾಗೆ.
ಹಾಂ.
ಅವರು ಏನೋ ಒಂದು ಕೊಟ್ಟು ಬಿಟ್ಟಿದ್ರು, ಒಂದು 10 ಲಕ್ಷ.
ಓಕೆ.
ಅವರಿಗೆ ಒಂದು ದೊಡ್ಡ ಭಕ್ತಿಯಲ್ಲಿ ಕೊಟ್ಟದ್ದಲ್ಲ, ಕೊಡಬೇಕು ಅಂತ. ಆದರೆ ಒಂದು ದಿವಸ ಒಂದು ಸಭೆಯಲ್ಲಿ ಸತ್ಯ ಅಮ್ಮ ಅವರ ಮನಸ್ಸಿನೊಳಗೆ ಹೊಕ್ಕಿದ್ದಾರೆ ಅಂತ ದೊಡ್ಡ ಸಭೆ ಕೂತಿದ್ದೆವು. ಎದ್ದುಕೊಂಡು ಬಂದು ನಮ್ಮ ಗೌರವಾಧ್ಯಕ್ಷರನ್ನು ಕರ್ಕೊಂಡು ಹೋಗಿ, ನನಗೆ ಏನಾದರೂ ಅಮ್ಮನ ಸನ್ನಿಧಿಗೆ ದೊಡ್ಡದು ಕೊಡಬೇಕು ಅಂತ ಅವರು ಹೇಳಿದಾಗ, ಇದು ಮುಂಬೈಯಲ್ಲಿ ನಾನು ಆಗಲೇ ಹೇಳಿದೆ, ಇಲ್ಲ ಅವರು ನಮ್ಮ ಸನ್ನಿಧಾನಕ್ಕೆ ಬಂದಿಲ್ಲ, ಹಾಗಾಗಿ ನಾನು ಹೇಳುವುದಿಲ್ಲ ಅಂತ.
ಹ್ಮ್ ಹ್ಮ್
ಮುಂದೊಂದು ದಿವಸ 8 ದಿವಸ ಒಳಗೆ ಅವರಿಗೆ ಬಂದು ಅಮ್ಮ ಅವರಿಗೆ ಪ್ರೇರಣೆ ಕೊಟ್ಟರು. 159 ಲಕ್ಷ ಅಂದರೆ 1 ಕೋಟಿ 59 ಲಕ್ಷದ ಈ ಮಹಾದ್ವಾರವನ್ನು ಅವರು 5 ನಿಮಿಷನೂ ಆಲೋಚನೆ ಮಾಡದೆ ನಾವು ಮನವಿಯನ್ನು ತೋರಿಸಿದ ಕೂಡಲೇ ಅಮ್ಮ ಪ್ರೇರಣೆ ಕೊಟ್ಟರು, ನೀನು ಕೊಡು ಅಂತ.
ಹಾಂ ಹಾಂ ಓಕೆ. ಹಾಂ,
ಇವತ್ತು ಅವರು ಇದನ್ನು ಅವರಾಗಿ ಕೊಟ್ಟು ಕೃಷ್ಣಾರ್ಪಣೆ ಬಿಟ್ಟಿದ್ದಾರೆ.
ಮುಖ್ಯ ದ್ವಾರಕ್ಕೆ 159 ಲಕ್ಷ ಅಂದರೆ 1 ಕೋಟಿ 59 ಲಕ್ಷ ರೂಪಾಯಿ ಆಗಿತ್ತು.
9 ಲಕ್ಷಗಳು ಲಕ್ಷ.
ಓಕೆ, ಈಗ ಇಲ್ಲಿಗೆ ನಾವು ಒಳಗಡೆ ಬಂದ್ರೆ ಇಲ್ಲಿ ಸುತ್ತಲೂ ಒಂದಿಷ್ಟು ಕಂಬಗಳು ಕಾಣಿಸುತ್ತೆ. ನೀವು ಆಗ್ಲೇ ಹೇಳಿದ್ರಿ 3 ಲಕ್ಷ, 4 ಲಕ್ಷ, 5 ಲಕ್ಷ ಕೊಟ್ಟವರೆಲ್ಲರೂ ಕೂಡ.
ಕಂಬಗಳಿದೆ. ಹೌದೌದು. ಇದು ಎಲ್ಲ ಇದರಲ್ಲಿ
ಹಾ ಹಾ
8 ಕಂಬಗಳಿವೆ.
ಓಕೆ,
ಇದು ಎಲ್ಲ 9,99,999.
990. ಹಾಂ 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 ಹಾಂ
ಅದರ ಮಧ್ಯೆ ಇದೊಂದು ಶೀಲಿಂಗ್ನ ಬಗ್ಗೆನೂ ನೀವು ಇದು ಮಾಡಬೇಕು.
ಹಾಂ ಹಾಂ ಹಾಂ
ಇದು ಮೇನ್ ನಡೆ.
ಓಕೆ.
ಈ ನಡೆಯ ಇದನ್ನು ಇದು ಒಬ್ಬರು ದೊಡ್ಡ ಭಕ್ತ, ಮುಂಬೈ ಹೈಕೋರ್ಟಿನ ಒಬ್ಬರು ಅಡ್ವೊಕೇಟ್, ಅವರು ಮಹೇಶ್ ಕೋಟ್ಯಾನ್ ಅಂತ.
ಹಾಂ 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 ಓಕೆ.
ಇದು ಒಂದು ಬಹಳ ದೊಡ್ಡ ಅಮ್ಮನ ಪವಾಡ. ಅಂದರೆ 8-10 ವರ್ಷ ಹಿಂದೆ ಅವರ ಶ್ರೀಮತಿಯವರು ಇನ್ನು ಬದುಕುದೇ ಇಲ್ಲ, ಸಾಯ್ತಾರೆ ಎಂಬ ಸ್ಥಿತಿಯಲ್ಲಿರುವಾಗ ಅವರು ಸೀದಾ ಬಂದು ಕಾಪು ನಮ್ಮನಲ್ಲಿ ಬೇಡಿದಾರಂತೆ, ಅಮ್ಮ ನನ್ನ ಹೆಂಡತಿಯ ಮುಖವನ್ನು ನೋಡುವಂಥ ಭಾಗ್ಯ ನೀನು ಕೊಟ್ಟರೆ ನಾನು ನಿನಗೆ ಸ್ವರ್ಣ ಮುಖವನ್ನು ಅರ್ಪಿಸ್ತೇನೆ, ಚಿನ್ನದ ಮುಖವನ್ನು ಅರ್ಪಿಸ್ತೇನೆ.
ಹಾಂ ಹ್ಞೂ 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 ವಾವ್. ಹಾಂ ಹಾಂ
ಇವತ್ತು ಅವರಿಗೆ ಈ ಸ್ವರ್ಣ ಮುಖವನ್ನು ಅರ್ಪಿಸುವ ಭಾಗ್ಯ ಬಂದಿತ್ತು.
ಹ್ಞೂ
ಆದರೆ ಇಲ್ಲಿ ನಡೆಯುವ ಕೆಲಸಗಳನ್ನೆಲ್ಲ ನೋಡಿ ಅವರು ನನ್ನ ಹತ್ರ ಹೇಳಿದರು, ಅಣ್ಣ ನನಗೆ ಇನ್ನೂ ಒಂದು ಆಸ್ಪದ ಕೊಡಿ ಅಂತ. ಅದಕ್ಕೆ ಇದಕ್ಕೆ 35 ಲಕ್ಷ ರೂಪಾಯಿಗಳಾಗಿದೆ ಈ ಸುಂದರ ಕೆತ್ತನೆಯ ಸಾಗುವಾನಿಯರಿಗೆ.
ಹಾಂ
ಇದನ್ನು ಮಹೇಶ್ ಕೋಟ್ಯಾನ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದು. ಹಾಂ
ಅದೇ ರೀತಿ ಸ್ವರ್ಣ ಮುಖವನ್ನು ಕೊಟ್ಟಿದ್ದಾರೆ.
ಹಾಂ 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 ಸೊ ದೇವಿಯ ಮುಖ ನಾವೇನು ನೋಡ್ತಾ ಇದ್ದೀವಿ ಅದು ಅವ್ರು ಕೊಟ್ಟಿದ್ದು.
ಈ ರೀತಿಯ ಮುಖ, ಖಾಲಿ ಮುಖ ಅವರು ಕೊಟ್ಟದ್ದು.
ಓಕೆ ಓಕೆ.
ಅದಕ್ಕೂ 700 ಗ್ರಾಮ್ ಚಿನ್ನ, ಸಾಧಾರಣ ಒಂದು 70 ಲಕ್ಷ ರೂಪಾಯಿ.
ಹ್ಞೂ ಓಕೆ. 20 ಲಕ್ಷ
ಇದೆಲ್ಲ ಎಷ್ಟು ದುಡ್ಡಿದ್ದವರ ಹತ್ರ ನಾವು ಸಮಿತಿಯವರು ಕೇಳುವುದಿದ್ರೆ, ಒಬ್ಬ 25 ಲಕ್ಷ ಕೊಟ್ಟವ ಇನ್ನೊಂದ್ಸಲ ನಾನು ಕೊಡ್ತೇನಂತ ನಾವು ಕೇಳಿದ್ರೆ ಹೇಳಲಿಕ್ಕೆ ಸಾಧ್ಯ ಇತ್ತಾ?
ಇಲ್ಲ.
ಅದು 2019ರಲ್ಲಿ ಅಮ್ಮನ ನುಡಿ, ನಾನು ಪ್ರೇರಣೆ ಕೊಡ್ತೇನೆ, ನೀವು ಯಾರ ಹತ್ರ ಏನು ಅಂತ ಕೇಳಬೇಡಿ ಎಂಬ ಆ ನುಡಿ, ಅದು ಇದೆಲ್ಲ ಉದಾಹರಣೆ ಅದಕ್ಕೆ.
ಹಾಂ ಹ್ಞೂ ಹೌದು ಹೌದು ಸರಿ.
ಈ ರೀತಿಯಾಗಿ ಇಲ್ಲಿ ನೋಡಿ, ಇಲ್ಲಿ 8 ಕಂಬ ಇದೆ, ಸುತ್ತ 24 ಕಂಬಗಳಿವೆ ಸುತ್ತು ಪೌಳಿಯಲ್ಲಿ.
ಹ್ಞೂ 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 ಹಾಂ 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 ಸುತ್ತಲೂ. ಹಾಂ ಹಾಂ. ಇದು ಉಚ್ಚಂಗಿ ದೇವಿಯ.
ಇದು ಉಚ್ಚಂಗಿ ದೇವಿದ್ದು.
ಹಾಂ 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 ಹಾಂ
ಮತ್ತೊಂದು ಇಲ್ಲಿಯ ವಿಶೇಷ ನಮಗೆಲ್ಲ ಭಕ್ತರು ದೂರದವರು ಹೇಳಿದ ಪ್ರಕಾರ ದಕ್ಷಿಣ ಭಾರತದಲ್ಲಿಯೇ ಈ ರೀತಿಯ ಶಿಲೆಯಲ್ಲಿ, ಅಂದರೆ ಕೆಂಪು ಶಿಲೆ, ಕೆಂಪು ಶಿಲೆ ಅಂದರೆ ಇದು ಕರ್ನಾಟಕದ ಇಲ್ಕಲ್ನ, ಬಾಗಲಕೋಟೆ ಡಿಸ್ಟ್ರಿಕ್ಟ್ ಇಲ್ಕಲ್ನಿಂದ ತಂದಿದ್ದೇವೆ.
ಹಾಂ. ಹ್ಞೂ. ಹಾಂ. ಓಹೋ, ಕೆಂಪು. ಹಾಂ. ಓಕೆ.
ಇದು ಹೇಗೆ ಪ್ರೇರಣೆ ಬಂತು? ಇಲ್ಲಿ ದೇವಸ್ಥಾನ ಕಟ್ಟುವುದಂದ್ರೆ ಎಲ್ಲ ಗ್ರೇ ಕಲ್ನಲ್ಲೇ ಹೋಗುವಂಥದ್ದು.
ಹೌದು ಹೌದು.
ಇದು ಅಮ್ಮನ ಪ್ರೇರಣೆ.
ಹಾಂ ಹಾಂ
ಸಮಿತಿ ಒಂದು ದಿವಸ ಚರ್ಚೆ ಮಾಡುವಾಗ ಅಮ್ಮನ ಮುಖ್ಯವಾದ್ದು ಕುಂಕುಮ, ಕುಂಕುಮ ಕಲರ್.
ಹಾಂ. ಹೌದು ಹೌದು.
ಆ ಕುಂಕುಮ ವರ್ಣದಿಂದ ಕಲ್ಲು ಬೇಕಂತ ಹೇಳುವಾಗ ಅದಕ್ಕೆ ತೋರಿ ಬಂದದ್ದು ಇಳಕಲ್ ಕೆಂಪು ಶಿಲೆ.
ಎಲ್ಲಿಂದ ತರಿಸಿದ್ದಿದು?
ಇದನ್ನು ನಾವು ಇಳಕಲ್, ಬಾಗಲಕೋಟೆ ಜಿಲ್ಲೆಯ ಇಲ್ಕಲ್ನಿಂದ ದೊಡ್ಡ ದೊಡ್ಡ ತುಂಡುಗಳನ್ನು ತಂದು ಕಾರ್ಕಳದಲ್ಲಿ ಅದನ್ನು ಕತ್ತರಿಸಿ ನಂತರ ನಮ್ಮ ಅಮ್ಮನ ಜಾಗದಲ್ಲಿ, ಇಲ್ಲಿಂದ ಮಲ್ಲಾರ್ ಎಂಬ ಜಾಗದಲ್ಲಿ ಇದರ ಕೆತ್ತನೆ ಕೆಲಸವನ್ನು ಮಾಡಿ ತದನಂತರ ತಮಿಳುನಾಡಿನ ಜನರನ್ನು ತರಿಸಿ ಈ ರೀತಿಯ ಪಾಲಿಶ್ ಮಾಡಿದೆವು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ. ಶಿಲ್ಪಿ ಯಾರು ಇದಕ್ಕೆ?
ಶಿಲ್ಪಿ ಇದಕ್ಕೆ ವಿಷ್ಣುಮೂರ್ತಿ, ಎಲ್ಲೂರು ವಿಷ್ಣುಮೂರ್ತಿ ಭಟ್, ಅದಕ್ಕೆ ಗುಂಡಿಬೈಲ್ ಸುಬ್ರಹ್ಮಣ್ಯ ಭಟ್ ಎಂಬವರು ಇದಕ್ಕೆಲ್ಲ ಆಯ ಪ್ರಕಾರವನ್ನು ಕೊಟ್ಟವರು.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅದರಲ್ಲಿಯೂ ನಮ್ಮ ಇದಕ್ಕೆ ತಂತ್ರಿಗಳು ಮೂರು ಮೂರು ತಲೆಮಾರಿನಿಂದ ಬಂದವರು ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ.
ಈಗ ಕುಮಾರಗುರು ತಂತ್ರಿ ಅಂತ ಇದ್ದಾರೆ.
Okay okay.
ಅದೇ ರೀತಿ ಇದಕ್ಕೆ ಅರ್ಚಕರಾಗಿ ಶ್ರೀನಿವಾಸ್ ತಂತ್ರಿ ಅವರಿದ್ದಾರೆ.
ಹಾಂ ಹಾಂ.
ಅವರು 50 ವರ್ಷದಿಂದ ಒಬ್ಬರೇ ಪೂಜೆ ಮಾಡ್ತಾ ಇದ್ದಾರೆ.
ಈಗ ವಾರದ ಎಲ್ಲ ದಿನಾನೂ ಇಲ್ಲಿ ಪೂಜೆಗಳು ನಡೆಯುತ್ತಾ ಅಥವಾ?
ಹೌದು, ನಿಜವಾಗಿ ಮೊದಲು ಇಲ್ಲಿ ಮಂಗಳವಾರ ಮಾತ್ರ ಇದ್ದದ್ದು.
ಹ್ಞೂ. ಓಕೆ. ಹಾಂ
ಮಂಗಳವಾರ ಮಾತ್ರ ಇರುವ ಸಮಯದಲ್ಲಿ ನಾವು ಈ ಪುನರ್ ಪ್ರತಿಷ್ಠೆ ಆಗುವಾಗ ಪ್ರಪಂಚಾದ್ಯಂತ ಭಕ್ತರು ಬರ್ತಾರೆ.
ಹಾಂ ಹಾಂ. ಹೌದು. ಹ್ಞೂ
ಬರುವಾಗ ಅವರು ಮಂಗಳವಾರಕ್ಕಾಗಿ ಕಾಯಲಿಕ್ಕೆ ಆಗುವುದಿಲ್ಲ.
ಹ್ಞೂ ಹ್ಞೂ
ಅವರು ಅವರ ಒಂದು ದಿನ ನಿಗದಿಪಡಿಸಿಕೊಂಡು ಬರ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ನಾವು ಅಮ್ಮನ ಹತ್ರ ಪ್ರಾರ್ಥಿಸಿಕೊಂಡು ಎಲ್ಲ ಶಾಸ್ತ್ರೋಕ್ತವಾಗಿ ಪ್ರಶ್ನೆಗಳನ್ನು ಇಟ್ಟು ಪ್ರತಿನಿತ್ಯ ಬಂದ ಭಕ್ತರಿಗೆ ದರ್ಶನ ಮಾಡಲಿಕ್ಕೆ ಒಂದು ಕೊಡುವಂಥ, ಈಗ ಯಾವಾಗ ಮಾರ್ಚ್ 2, 5ಕ್ಕೆ ಬ್ರಹ್ಮಕಲಶೋತ್ಸವ ಆಯಿತು, ಮರುದಿನದಿಂದ ನಿತ್ಯ ಅಮ್ಮನ ದರ್ಶನಕ್ಕೆ ಇಟ್ಟಿದ್ದೇವೆ.
ಹಾಂ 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 ಹಾಂ. ವಾವ್. ಹಾಂ ಹಾಂ. ಓಕೆ.
ಬೆಳಿಗ್ಗೆ 7:30 ಗಂಟೆಗೆ ಓಪನ್ ಆಗ್ತದೆ, ಮತ್ತು ರಾತ್ರಿ 8:30ವರೆಗೆ ಭಕ್ತರಿಗೆಲ್ಲ ದರ್ಶನವನ್ನು ಮಾಡಿದ್ದೇವೆ.
ಹಾಂ ಹಾಂ ಹಾಂ. ಓಪನ್ ಇದೆ. ಊಟದ ವ್ಯವಸ್ಥೆ ಎಲ್ಲ ಇರುತ್ತಾ ಇಲ್ಲಿ?
ಆ ರೀತಿ ಮೊದಲು ಮಂಗಳವಾರ ಮಾತ್ರ ಇದ್ದ ಅನ್ನಪ್ರಸಾದವನ್ನು ಈಗ ಡೈಲಿ ಮಧ್ಯಾಹ್ನಕ್ಕೆ ಅನ್ನಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹಾಂ. ಪ್ರತಿದಿನ.
ಇದೆಲ್ಲ ಅಮ್ಮನ ಪ್ರೇರಣೆ. ಅದಕ್ಕೆ ಎಲ್ಲಿಂದ ಬರ್ತದೆ ಏನು ಅಮ್ಮನಿಗೆ ಗೊತ್ತು.
ಹೌದು ಹೌದು. ಹಾಂ ಹಾಂ.
ಇದು ಉಚ್ಚಂಗಿ ದೇವಿ.
ಎಸ್. ಹಾಂ ಹಾಂ ಹಾಂ. ನೋಡಿ, ಅದರ ಗುಡಿಯ ತುಂಬ ಸುಂದರವಾಗಿದೆ. ಮೇಲ್ಗಡೆ ಮರದ ಕೆತ್ತನೆ ಇದೆ, ಕೆಂಪು ಶಿಲಾಮಯ, ಕೆಳಗಡೆ ದೇವಿಯ ವಿಗ್ರಹ ಇದೆ, ಪಾದ ಇದೆ ಅಲ್ಲ ಅಲ್ಲಿ ಹಿಂದ್ಗಡೆ.
ಹೌದು ಹೌದು
ಹಾಂ. ಅಂದರೆ ಇಲ್ಲಿನೂ ಪೂಜೆ ಆಗ್ಬೇಕಾ ಹೆಂಗೆ ಇದು?
ಹೌದು.
ಹಾಂ ಹಾಂ.
ಇದಕ್ಕೆ ವಿಶೇಷ ಅಂದರೆ ಇದಕ್ಕೆ ಪೂಜೆ ಮಾಡುವವರು ರಾಣ್ಯ ಸಮುದಾಯದವರು.
ಓಕೆ. ಹಾಂ
ಆ ರಾಣ್ಯ ಸಮುದಾಯದವರು ಮೊದಲಿಂದ ಇದಕ್ಕೆ ಪೂಜೆ ಮಾಡ್ತಾ ಬಂದಿದ್ದಾರೆ, ಈಗಲೂ ಅವರೇ ಮಾಡೋದು.
ಹಾಂ. ಓ ಹೋ ಹೋ.
ಒಳಗೆ
ಹಾಂ.
ಬ್ರಾಹ್ಮಣ ಸಮಾಜ ಮಾಡಿದ್ರು ಕೂಡ ಒಂದು ವಿಶೇಷ ಮಾರಿಪೂಜೆ ಇರುವಾಗ ಒಂದು ಕುರುಬರು ಒಂದು ಆರತಿ ಮಾಡಲಿಕ್ಕಿದೆ.
ಹಾ ಓಕೆ.
ಇಲ್ಲಿ ಇದಕ್ಕೆ ಸಂಪೂರ್ಣವಾಗಿ ರಾಣ್ಯದವರು, ಅಂದ್ರೆ ರಣವೀರರು ಅಂತ ಆವಾಗ ಇದ್ದ ಸಮುದಾಯ ಅವರೇ ಮಾಡಬೇಕು.
ಹ್ಮ್ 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 ಓಕೆ. ದೇವಿಗೆ ನಾವು ಒಳಗಡೆ ಹೋಗೋದು ಕೂಡ ಆ ಭಾಗದಲ್ಲಿನೇ ಇಟ್ಟಿದ್ದೀರಾ, ಯಾಕದು?
ಹೌದು ಹೌದು, ಇದು ಮೊದಲಿಂದಲೂ ಎದುರಿನ ಬಾಗಿಲಿನಿಂದ ಭಕ್ತರಿಗೆ ಹೋಗ್ಲಿಕ್ಕಿಲ್ಲ.
ಹಾ ಹಾ ಎದುರಿನ ಬಾಗಿಲಿಗೆ ಯಾರು ಪ್ರವೇಶ ಇಲ್ಲ.
ಇಲ್ಲ ಇಲ್ಲ, ಪ್ರವೇಶ ಇಲ್ಲ. ಅಂದ್ರೆ ಮಾರಿಪೂಜೆ, ವಿಶೇಷ ಮಾರಿಪೂಜಾ ಸೇವೆ ಕೊಟ್ಟವರು ಅವರು ಆ ದಿವಸ ಒಂದು ಅವರ ಪುಷ್ಪ ಬರ್ತದೆ, ಆಗ ಎದುರಿಂದ ಕೊಂಡೋಗ್ತಾರೆ.
ಹಾ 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 ಓಕೆ.
ಉಳಿದ್ರೆ ಬಾಕಿ ದಿವಸ ಎಲ್ಲ ಭಕ್ತರು ಉತ್ತರದ ಬಾಗಿಲಿಂದ ಒಳಗೆ ಹೋಗ್ಬೇಕು, ಉತ್ತರ ಬಾಗಿಲಲ್ಲೇ ಹೊರಗೆ ಬರಬೇಕು.
ಹಾ ಹಾ ಓಹೋ, ಹಾಗೆ.
ಇದು ಶಾಸ್ತ್ರೋಕ್ತವಾಗಿ ಇದ್ದ ವ್ಯವಸ್ಥೆ.
ಹಾ ಈಗ ಆ ಕಡೆ ಒಂದಿಷ್ಟು ಕೆಲಸಗಳು ನಡೀತಾ ಇದೆ, ಅಲ್ಲಿ ಏನಾಗ್ತಾ ಇರುವಂಥದ್ದು?
ಹೌದು, ಅದು ಎರಡನೇ ಹಂತದ ಕೆಲಸ.
ಹಾ ಹಾ
ಅದರಲ್ಲಿ ಬಹಳ ಭವ್ಯವಾದ ಒಂದು ಭೋಜನ ಶಾಲೆ ಬರ್ತದೆ.
ಹಾ ಹಾ
ಭೋಜನ ಶಾಲೆಯಲ್ಲಿ ಒಂದು ಸಲಕ್ಕೆ 1,500 ಜನ ಕುಳಿತುಕೊಳ್ಳುವ ವ್ಯವಸ್ಥೆ.
ಓಕೆ ಓಕೆ.
ಅದು ಎರಡನೇ ಹಂತ. ಆದರೂ ಮೊನ್ನೆ ನಮಗೆ ಮುಖ್ಯವಾಗಿ ಇಲ್ಲಿ ತೊಂದರೆ ಸ್ಥಳದ ಅಭಾವ.
ಹಾಂ
ಲಕ್ಷಾಂತರ ಜನ ಬರುವಾಗ ಸ್ಥಳ ಬೇಕು ಅಂತ ಮೊನ್ನೆ ಅರ್ಜೆಂಟಿಗೆ ಆ ಒಂದು 20,000 ಚದರ ಅಡಿಯ ಬೇಸ್ಮೆಂಟನ್ನು ಹಾಕಿದ್ದೇವೆ.
ಹಾಂ ವಾವ್. ಹಾಂ
ಈಗ 5 ತಿಂಗಳಿಂದ ನಿಂತಿದೆ ಕೆಲಸ.
ಹಾಂ
ಮುಂದಿನ ದಿನಗಳಲ್ಲಿ ಅದಕ್ಕೆ ಭಕ್ತರನ್ನು ಒಟ್ಟುಗೂಡಿಸಿಕೊಂಡು ಮಾಡಲಿಕ್ಕಿದೆ.
ಹಾಂ ಹಾಂ
ಅದರಲ್ಲಿ ಉತ್ತಮವಾದ ಭೋಜನ ಶಾಲೆ, ಅದರಲ್ಲಿ ಭಕ್ತರಿಗೆಲ್ಲ VIP, VVIP ಪ್ರಸಾದ ತಯಾರಿಸುವುದು ಇದೆಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಂತರ ಬದಿಯಲ್ಲಿ 38 ರೂಮ್ಗಳ ಒಂದು ಅತಿಥಿ ಗೃಹ, ಅದರ ಆ ಕಡೆ ಒಂದು ಉತ್ತಮವಾದ ಶೌಚಾಲಯ.
ಹ್ಞೂ ಹಾಂ ಹಾಂ
ಉತ್ತಮವಾದ ಶೌಚಾಲಯ ಈಗಾಗಲೇ ಅದರ ನೆಲಮಾಡಿಯನ್ನು ಮಾಡಿದ್ದೇವೆ. ಅದು ಬಹಳ ಸ್ವಚ್ಛವಾಗಿ ಇರಬೇಕು ಅಂತ ಎಂಬುದಾಗಿ ಅದಕ್ಕೂ ಪ್ಲ್ಯಾನ್ ಹಾಕಿದ್ದೇವೆ.
ಹಾಂ ಓಕೆ.
ಅದರ ಈಚೆ ಒಂದು ವಸ್ತು ಸಂಗ್ರಹಾಲಯ ಬರ್ತಾ ಇದೆ.
ಓ ಹೋ ಹೋ,
ಇದರ ಎಲ್ಲ ಚರಿತ್ರೆಗಳು ಅಲ್ಲಿ ಇರಬೇಕು ಎಂಬ ದೃಷ್ಟಿಯಲ್ಲಿ.
ಕರೆಕ್ಟ್, ಹೌದು.
ಅದರ ಆ ಕಡೆ ಯಾಗಶಾಲೆ ಬರ್ತದೆ. ಈ ರೀತಿಯಾಗಿ ಎರಡನೇ ಹಂತದ ಕಾಮಗಾರಿನೂ ಇದೆ.
ಇದು ಈಗ ಮೇಲ್ಗಡೆ ಭಾಗ ನೋಡಿದ್ರೆ ಇಲ್ಲೊಂದಿಷ್ಟು ಕಲಾತ್ಮಕ ಇದು ನಮಗೆ ಕಾಣಿಸುತ್ತೆ, ಆದ್ರೆ ಇದು ಮರ ಅಲ್ಲ ಅನ್ನೋದು ನನಗೆ ಗೊತ್ತಾಯ್ತು.
ಹಾ, ಹೌದು, ಇದು ಇಲ್ಲಿ ಮಾರಿಗುಡಿ ಆದ್ರಿಂದ ಇದನ್ನು ಕವರ್ ಮಾಡಬಹುದು.
ಇದು ಏನಿದು? ಹಾ ಹಾ ಹಾ
ಅದಕ್ಕೆ ಮೇಲೆ ಇದು ಶೀಟ್ ಬಂದಿದೆ, GI sheet.
ಹಾ ಹಾ
ಅದಕ್ಕಾಗಿ ಇದು ಕಲಾತ್ಮಕವಾಗಿ ತೋರ್ಬೇಕೆಂಬ ದೃಷ್ಟಿಯಲ್ಲಿ ಇದನ್ನು ಮಾಡಿಸಿದೆವು. ಇದು ಮರ ಮಾಡುವುದಾದ್ರೆ ಇದಕ್ಕೆ ಎಷ್ಟೋ ಕೋಟಿ ಬೇಕು.
ಫೈಬರಿಂದ ಮಾಡ್ಸಿ. ಹಾ ಹೌದು.
ಅದಕ್ಕೆ ಮುಂಬೈಯಿಂದ, ನಾಸಿಕಿಂದ ಬಹಳ ಒಂದು ಉತ್ತಮ ನುರಿತ ಕಲೆಗಾರರಿಂದ ಇದು ನೀರಿಗೂ ಹಾಳಾಗುವುದಿಲ್ಲ, ಬಿಸಿಲಿಗೂ ಹಾಳಾಗುವುದಿಲ್ಲ ಎಂಬ ದೃಷ್ಟಿಯಲ್ಲಿ ಇದು ಫೈಬರ್ ಗ್ಲಾಸ್ ಅದರಿಂದ ಮಾಡಿಸಿದ್ದೇವೆ.
ಹಾ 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 ಓಕೆ ಓಕೆ. ಹಾ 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 ಇಲ್ಲಿ ಎಂಟ್ರಿ, ಇದು ಇಲ್ಲಿಂದಾನೇ ಹೋಗ್ಬೇಕು, ಇಲ್ಲಿಂದಾನೇ ಹೊರಗಡೆ ಹೋಗ್ಬೇಕು.
ಇದು ಎಂಟ್ರಿ.
ಯಾರಿಗೂ ಮುಖ್ಯ ದ್ವಾರದಲ್ಲಿ ಎಂಟ್ರಿ ಇರೋದಿಲ್ಲ.
ಹೌದು ಹೌದು, ಇಲ್ಲ,
ನಾವು ಹೊರಗಡೆ ಏನ್ ಹೇಳಿದ್ವಿ ಅದೇ ಕಂಬ ಇದು.
ಹೌದು.
ಒಂದು ಕಂಬಕ್ಕೆ 1 ಕೋಟಿ.
ಇದು ಈ 4 ಕಂಬದಲ್ಲಿ ಇಡೀ ಗರ್ಭಗುಡಿಯ ಒಟ್ಟು ಇದು ಹಿಡ್ಕೊಂಡಿದೆ, 4 ವೆಯ್ಟ್.
ಹಾ ವೆಯ್ಟು. ಹಾ ಹಾ ಭಾರ.
ಈ ಇದರ ಸ್ಲ್ಯಾಬು ಕೂಡ ಕಲ್ಲೇ, 8 ಇಂಚು ದಪ್ಪದ ಕಲ್ಲಿನ
ಓಹೋ.
ಓಕೆ.
ಸ್ಲ್ಯಾಬು.
ಹಾಂ ಹಾಂ
ಅಂದರೆ ಇಲ್ಲಿ ಯಾವುದೇ ಕಾಂಕ್ರೀಟ್ ಯಾವುದು ಉಪಯೋಗ ಮಾಡಲಿಲ್ಲ.
ಹಾಂ ಹಾಂ ಹಾಂ
ಇದಕ್ಕೆ ಇದರ ಸ್ಲ್ಯಾಬ್ ಮಾತ್ರ ಗ್ರೇ ಕಲ್ಲಿಂದ ಹಾಕಿದ್ದೇವೆ.
ಹಾಂ ಹಾಂ.
ಯಾಕಂದರೆ ಗ್ರೇ ಕಲ್ಲಿಗೂ ಕೆಂಪು ಕಲ್ಲಿಗೂ ತುಂಬ ವ್ಯತ್ಯಾಸ ಇದೆ ರೇಟ್ನಲ್ಲಿ.
ಹೌದು ಹೌದು. ಹಾಂ.
ಅದಕ್ಕಾಗಿ ಇದು ಎಲ್ಲದು ಗೋಡೆ ಎಲ್ಲ ಕೆಂಪು ಕಲ್ಲು.
ಇಲ್ಲಿ ಮೇಲ್ಗಡೆ ನೀವು ಆಗ್ಲೇ ಹೇಳಿದ್ರಿ, ಒಂದೊಂದು ಇದು ಕೂಡ ಒಂದೊಂದು ವಿಭಿನ್ನವಾಗಿದೆ, ವಿಶೇಷವಾಗಿದೆ, ಮತ್ತೆ ಬೇರೆ ಬೇರೆ ರೀತಿಲಿದೆ, ಮತ್ತೆ ಎಲ್ಲವೂ ಕೂಡ ಮಹಿಳೆಯರೇ ಕೊಟ್ಟಿದ್ದು ಅಂತ.
ಹಾಂ, ಹೌದು, ಬೇರೆ ಬೇರೆ ರೀತಿಯ ಕೆತ್ತನೆ ಎಲ್ಲ ಮಹಿಳೆಯರೇ ಕೊಟ್ಟದ್ದು.
ಹಾ,
ಇದು ಎಲ್ಲ ನೋಡಿ ಒಂದೊಂದು, ಇದು ನವದುರ್ಗೆಯರ ಹೆಸರಲ್ಲಿ ಇದನ್ನೆಲ್ಲ ಮಾಡಿದ್ದೇವೆ.
ಒಬ್ಬ ಹುಡುಗ ಇದನ್ನ ಕೆತ್ತನೆ ಮಾಡಿದ್ದು ಅಂತ ಕೇಳ್ಪಟ್ಟಿದ್ದೆ, ಹೌದಾ? ಕಡಿಮೆ ಪ್ರಾಯ, 21 22 ವರ್ಷ.
ಹೌದು ಹೌದು, ಹೌದು. ಅವನ ತಂದೆಯಿಂದ ಅವ ಕಲ್ತ ಇದನ್ನು ಕಾರ್ತಿಕ್ ಎಂಬ ಒಬ್ಬ ಹುಡುಗ ಇದನ್ನು ಜವಾಬ್ದಾರಿ ತಗೊಂಡ ಕೆಟ್ಟು.
ಹಾ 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 ಹಾ. ಏನೆಲ್ಲ ವಿಶೇಷತೆಗಳಿದೆ ಸರ್ ಇಲ್ಲಿ?
ಇದರಲ್ಲಿ ತುಂಬ ಬಹಳಷ್ಟು ಅವರ ಶಿಲ್ಪಕಲೆಯನ್ನು ಒಟ್ಟುಗೂಡಿಸಿಕೊಂಡು ಆ ಹುಡುಗನು ಬಹಳ ಒಂದು ಭಕ್ತಿ ಭಾವದಿಂದ ಇದನ್ನು ಕೆತ್ತಿದ್ದಾರೆ.
ಹಾ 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 ಹಾ. ವಾವ್, ವಿಶೇಷವಾಗಿದೆ. ಇದು ಸಂಪೂರ್ಣ ಚಿನ್ನ.
ಚಿನ್ನ, ಇದು ಸಂಪೂರ್ಣ ಚಿನ್ನ.
ಹಾ ಹಾ.
ಅಂದ್ರೆ ಚಿನ್ನದ ಪ್ಲೇಟ್, ಅದರ ಒಳಗೆ ಬೆಳ್ಳಿಯೂ ಇದೆ, ಅದರೊಳಗೆ ಮರ ಇದೆ.
ಓಕೆ. ಹೌದು. ಹಾ ಹಾ.
ಅಂತೂ ಇದರಲ್ಲಿ 16.5 ಕಿಲೋ ಟೋಟಲ್ ಚಿನ್ನ ಇದೆ. ಅಮ್ಮನ ಮುಖ ಬಿಟ್ಟು ಅಮ್ಮನ ಮುಖವನ್ನು ಮಹೇಶ್ ಕೋಟ್ಯಾನ್ ಎಂಬವರು ಕೊಟ್ಟಿದ್ದಾರೆ.
ಹೌದು. ಹಾ ಹಾ ಹಾ
ಈ ಬೆಳ್ಳಿ ಸಿಂಹವನ್ನು ಕೂಡ ಮಹೇಶ್ ಕೋಟ್ಯಾನ್ ಕೊಟ್ಟಿದ್ದಾರೆ.
ಹಾ ಹಾ ಹಾ. ಇಲ್ಲಿಗೆ ಈಗ ನಾನಾ ಭಾಗದಿಂದ ಜನರು ಬರ್ತಾರಲ್ಲ, ಪ್ರತಿದಿನ ಬರ್ತಾರೆ.
ಬರ್ತಾ ಇದ್ದಾರೆ.
ಹಾ ಹಾ.
ಈಗ ಒಂದು ವಿಷಯ ಅಂದ್ರೆ, ಅಮ್ಮ ಪ್ರಪಂಚಾದ್ಯಂತ ಎಂಬ ಒಂದು ಅವರ ಮಾತು, ನಮಗೂ ಅದನ್ನು ನೋಡ್ಬೇಕಂತಾಯ್ತು.
ಹ್ಮ್. ಹೌದು.
ಹಾಗಾಗಿ ನಾವು ಬೇರೆ ಬೇರೆ ದೇಶಗಳಲ್ಲಿ ಸಮಿತಿ ಮಾಡಬೇಕೆಂಬ ಆಲೋಚಿಸಿದಾಗ ಅದನ್ನು ಹೂವಿನಂತೆ ಮಾಡಿಸಿದ್ದು ನಮ್ಮ ಕಾಪು ನಮ್ಮ.
ಹ್ಮ್ ಹ್ಮ್. ಹೌದು.
ಇವತ್ತು 18 ದೇಶಗಳಲ್ಲಿ ನಮ್ಮ ಸಮಿತಿ ಇದೆ.
ಹಾ ಹಾ ಹಾ.
ಪ್ರತಿ ಸಮಿತಿಯಲ್ಲಿ 9 ಜನ ಸದಸ್ಯರಿದ್ದಾರೆ.
ಓ.
ಅದು ಪ್ರಥಮವಾಗಿ ಉದ್ಘಾಟನೆ ಆದದ್ದು
ಹಾ ಹಾ.
ಒಮನ್ನಲ್ಲಿ. ಅಲ್ಲಿ ಉದ್ಘಾಟನೆ ಆಗುವಾಗ ಒಮನ್ ಪ್ಲಸ್ 8 ದೇಶಗಳೊಟ್ಟಿಗೆ ನಾವು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆ ಸಮಿತಿ ಉದ್ಘಾಟಿಸಿದೆವು. ತದನಂತರ UAE, America, Malaysia, Singapore ಈ ರೀತಿಯಾಗಿ 18 ದೇಶಗಳಲ್ಲಿ ಇವತ್ತಿಗೂ ಅಮ್ಮನ ಈ ಸಮಿತಿಗಳಿದೆ.
ಹ್ಮ್ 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 ಹ್ಮ್
ಅಲ್ಲದೆ ಮುಂಬೈಯಲ್ಲಿ 11 ರೀಜನ್ ಮಾಡಿದ್ದೇವೆ.
ಹ್ಮ್ ಹ್ಮ್
11 ರೀಜನ್ನಲ್ಲಿ ಕೂಡ 9-9 ಜನರ ಸಮಿತಿ ಇದೆ.
ಹ್ಮ್ ಹ್ಮ್
ಪೂನಾ, ಬ್ಯಾಂಗ್ಳೂರ್, ಹುಬ್ಳಿ, ಧಾರವಾಡ ಈ ರೀತಿಯಾಗಿ ಎಲ್ಲ ಕಡೆ ಸಮಿತಿ ಇರುವಾಗ ಈ ಪ್ರಚಾರದಿಂದಾಗಿ ಇವತ್ತು ಪ್ರಪಂಚಾದ್ಯಂತದಿಂದ ಭಕ್ತರು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್. ಹಾ ಹಾ.
ನಿತ್ಯ ಆಗ್ತಾ ಇದೆ, ನಿತ್ಯ
ಇಲ್ಲಿ ಹಬ್ಬ ಅಂತ ಇದ್ರೆ ಯಾವ ಟೈಮಲ್ಲಿ ಆಗೋದು?
ವಿಶೇಷವಾಗಿ ವರ್ಷದಲ್ಲಿ 3 ಮಾರಿಪೂಜೆ ಇದೆ.
ಹ್ಮ್
ಅದರಲ್ಲಿ ಮಾರ್ಚ್ ತಿಂಗಳಾಗುವ ಸುಗ್ಗಿ ಮಾರಿಪೂಜೆಗೆ ಎಲ್ಲ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ
ಹ್ಮ್ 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 ಹ್ಮ್
ಭಕ್ತರು ಬರ್ತಾರೆ. ಅದನ್ನು ಬಹಳ ವಿಜೃಂಭಣೆಯಾಗಿ, ಅಂದರೆ ಸುಮಾರು 1 ಲಕ್ಷ
ಹ್ಮ್.
ವರೆಗೆ 36 ಗಂಟೆಯಲ್ಲಿ ಜನರು ಇಲ್ಲಿ ಅಮ್ಮನ ದರ್ಶನ ಮಾಡ್ತಾರೆ.
ಹ್ಮ್ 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 ಹಾ ಹಾ. ಇಲ್ಲಿ
ಮತ್ತೆ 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 2 ಮಾರಿ ಪೂಜೆ, ಅಂದ್ರೆ 4 ತಿಂಗಳಿಗೆ ಒಂದೊಂದು ಮಾರಿ ಪೂಜೆ ಇರ್ತದೆ, ನಡೀತಾ ಇರ್ತದೆ.
4 ತಿಂಗಳಿಗೆ ಒಂದೊಂದು ನಡೀತಾ ಇರುತ್ತೆ. ಇಲ್ಲಿ ಏನೋ ಒಂದು ಗದ್ದುಗೆ ಪೂಜೆ ಅಂತ ಒಂದು ವಿಶೇಷ ಇದೆ, ಅದು ಕೇವಲ 50 ರೂಪಾಯಿ ಅಷ್ಟೇ ಇರೋದು ಅಂತ ಕೇಳ್ಪಟ್ಟೆ ನಾನು.
ಹೌದು ಹೌದು ಹೌದು.
ಅದನ್ನ ಹರಕೆ ರೂಪದಲ್ಲಿ.
ಮೊದಲೆಲ್ಲ ಸಣ್ಣ 25 ಪೈಸೆಯಿಂದ ಸ್ಟಾರ್ಟ್ ಆದದ್ದು ಇವತ್ತು 50 ರೂಪಾಯಿಗೆ ಬಂದಿದೆ.
ಹಾ ಹಾ ಹಾ.
ಗದ್ದುಗೆಗೆ ಪೂಜೆ ಮಾಡಿ ಪ್ರಸಾದ ಕೊಡುವಂತ ವಿಷಯ ಅದು.
ಓ, ಇಲ್ಲಿಗೆ.
ಯಾಕಂದ್ರೆ
ಹಾ.
ಬಡ ಬಗ್ಗರಿಗೂ ಹಿಂದಿನ ಕಷ್ಟದ ಕಾಲದಲ್ಲಿ ಅವರಿಗೆ ಕಡಿಮೆ ಇದರಲ್ಲಿ ಆಗ್ಬೇಕೆಂಬುದಾಗಿ ಆ ಗದ್ದುಗೆ ಪ್ರಸಾದವನ್ನು ಇಟ್ಟಿದ್ದಾರೆ.
ಹ್ಮ್ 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 ಹ್ಮ್.
ಒಂದು ವಿಷಯ ನೋಡಿ, ಇದು ಎಲ್ಲ ಕಡೆಯಿಂದ ನಮಗೆ ಮೈಯಲ್ಲಿ ದೇವಿ ಬೀಳುವುದು ಹೇಳ್ತೇವೆ, ಪೋಟ್ಲೆ ಹೇಳ್ತೇವೆ ನಾವಿಲ್ಲಿ.
ಹೌದು. ಹ್ಮ್ ಹ್ಮ್
ಇದೆಲ್ಲ ಬಿದ್ದಾಗ ನಮಗೆ ಅದಕ್ಕೆ ಪ್ರಸಾದನೆ ಮಧ್ಯೆ ಅಮ್ಮನ ಗದ್ದುಗೆ ಪ್ರಸಾದ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಈ ಗದ್ದುಗೆ ಪ್ರಸಾದವನ್ನು ಇಲ್ಲಿ ಗದ್ದುಗೆಯೇ ಪ್ರಾಮುಖ್ಯ.
ಹಾ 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 ಹಾ
ಇವತ್ತು ಈಗ ಈ ಗದ್ದುಗೆಯನ್ನು ಚಿನ್ನದ ನಿರ್ಮಿಸಿದ್ರಲ್ಲಿ ಗದ್ದುಗೆನೇ ಮುಖ್ಯ ನಮ್ಗೆ.
ಹಾ ಹಾ. ಓಹೋ, ಅಂದ್ರೆ ಈಗ ಪ್ರತಿದಿನ ಈ ರೀತಿ ಇರುತ್ತೆ, ಮಂಗಳವಾರ ದಿನ ಏನಾದ್ರೂ ಬದಲಾವಣೆಗಳು?
ಇಲ್ಲ, ಹಾಗಲ್ಲ. ಈ ಮೂರ್ತಿ ಈಗ ಅವರು ಅಲಂಕಾರ ಮಾಡಿದ್ದು ರಾತ್ರಿ ಇನ್ನು 9 ಗಂಟೆಗೆ ಅಲಂಕಾರವನ್ನು ತೆಗಿತಾರೆ, ವಿಸರ್ಜನೆ ಮಾಡ್ತಾರೆ.
ಹಾ. ಓ, ಹಾ ಹಾ ಹಾ
ಮರುದಿವಸ ಬೆಳಿಗ್ಗೆ ಪುನಃ ಮಾಡುದು. ಇಲ್ಲಿ ಗದ್ದುಗೆ ಮುಖ್ಯ, ಪ್ರಾಮುಖ್ಯ.
ಹಾ ಹಾ. ಗದ್ದುಗೆಯಲ್ಲಿ ಅಮ್ಮ ಇದ್ದಾರೆ ಅಂತ.
ಮೂರ್ತಿ ಚಲನೆ ಗದ್ದುಗೆಯಲ್ಲಿ ಅಮ್ಮ ಪ್ರತಿಷ್ಠಾಪನೆ, ಗದ್ದುಗೆಯಲ್ಲಿ ಶ್ರೀಚಕ್ರ ಪ್ರತಿಷ್ಠಾಪನೆ ಆಗಿದೆ.
ಹಾ ಹಾ. ಓಕೆ. ಹಾ ಹಾ ಹಾ.
ಹಾಗಾಗಿ ಇಲ್ಲಿ ಗದ್ದುಗೆನೇ ಮೇನ್, ಅದಕ್ಕಾಗಿ ಗದ್ದುಗೆ ಪ್ರಸಾದ ಮೊದಲಿಂದ.
ಹ್ಮ್ ಹ್ಮ್. ಎಸ್, ಹೌದು.
ಹಾಗಾಗಿ ಈಗಲೂ ಕೂಡ ದೂರ ದೂರದಿಂದ, ಅಂದ್ರೆ ಯಾವುದೇ ಮುಖ್ಯವಾಗಿ ಸಾಂಕ್ರಾಮಿಕ ರೋಗಗಳ ನಿವಾರಕಿ ಯಾರು?
ಹಾ ಹಾ. ಹ್ಮ್ ಹ್ಮ್.
ಕಾಪು ನಮ್ಮ.
ಅಮ್ಮ.
ಹಾಗಾಗಿ ಎಲ್ಲ ಸಾಂಕ್ರಾಮಿಕ ರೋಗಗಳನ್ನು ನಿವಾರಿಸುವಂತ ಅಮ್ಮ.
ನಾನು ಇಲ್ಲಿ ಒಂದಿಷ್ಟು ವಿಚಾರಗಳನ್ನ ಓದ್ತಾ ಇದ್ದೆ. ಅಂದ್ರೆ ಮಾರಿಗುಡಿ ಸಿಬ್ಬಂದಿಯ ರಕ್ಷಣೆ ಮಾಡಿರೋದಿರ್ಬೋದು, ಮಹಿಳೆಯ ಮಾನವನ್ನ ಕಾಪಾಡೋಕೆ ದೇವಿ ಅಮ್ಮ ನಾಲ್ಕು ದಿಕ್ಕಿನಿಂದ ಆಗಮಿಸಿದಂತಾಗಿ ಕಿಡಿಗೇಡಿಗಳು ಓಡಿ ಹೋಗಿರುವಂಥದ್ದಿರ್ಬೋದು, ಆಮೇಲೆ ಸಂತಾನ ಭಾಗ್ಯವನ್ನ ಕೊಟ್ಟಿರುವಂಥದ್ದಿರ್ಬೋದು, ಆಮೇಲೆ ನಮ್ಮ ದೇಶ ಅಲ್ಲ ವಿದೇಶದಲ್ಲಿರುವಂಥ ಕೆಲವೊಂದು ವ್ಯಕ್ತಿಗಳಿಗೂ ಕೂಡ ಅಮ್ಮನ ಮೇಲಿರುವ ಭಕ್ತಿ ಅಗಾಧವಾಗೋದಕ್ಕೆ ಅಲ್ಲಾಗಿರುವಂಥ ಕೆಲವೊಂದು ಪವಾಡಗಳಿರ್ಬೋದು, ಅವೆಲ್ಲದರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ಕೂಡ ನಾನಿಲ್ಲಿ ಓದಿದೆ.
ಕೊಟ್ಟಿರೋ.
ಸೊ ಹಂಗಾಗಿ ನಿಮ್ಮ ಹತ್ರ ಕೇಳೋದು ಅಂದ್ರೆ, ಅಮ್ಮ ಅಂತ ಹೇಳಿದ್ರೆ ಒಂದು ಶಕ್ತಿ, ಅಮ್ಮ ಅಂತ ಹೇಳಿದ್ರೆ ಒಂದು ಪವಾಡ, ಅದು ಈ ಒಂದು ಭಾಗದಲ್ಲಿ ಇದೆ ಅನ್ನೋದು ನಿಮ್ಮ ಮುಖಚರ್ಯೆಯನ್ನು ನೋಡಿದ್ರು ಕೂಡ ನನಗೆ ಅದರ ಅನುಭವ ಆಗ್ತಾ ಇದೆ.
ಹೌದು ಹೌದು.
ಸೊ ಇನ್ನು ನಮ್ಮ ಭಕ್ತರು ಒಂದಿಷ್ಟು ಜನ ನಮ್ಮ ವೀಕ್ಷಕರು ಏನೇನು ಸಮಸ್ಯೆಗಳು ಇದ್ರೆ ಅದನ್ನ ಅಮ್ಮನ ಹತ್ರ ಹೇಳ್ಕೋಬಹುದು, ಇಲ್ಲಿಗೆ ಬರಬೇಕು ಅಂತ ಇದೆಯಾ, ಅಥವಾ ಅವ್ರು ಕೂತಲ್ಲೇ ಪ್ರಾರ್ಥನೆಯನ್ನ ಮಾಡ್ಕೋಬಹುದಾ, ಅವ್ರಿಗೇನಾದ್ರೂ ಒಂದು ಸಿಂಪಲ್ ಆಗಿ ಒಂದು ಹರಕೆಯನ್ನ ಮಾಡ್ಬೇಕು ಅಂತ ಇದ್ರೆ ಏನನ್ನ ದೇವಿಗೆ ಸಮರ್ಪಣೆ ಮಾಡಬಹುದು?
ನಿಮ್ಮ ಈ ಮಾಧ್ಯಮದ ಮೂಲಕ ಎಲ್ಲ ಭಕ್ತರಿಗೆ ನಾನು ಇಷ್ಟೇ ಹೇಳೋದು, ನಾನು ಖಾಲಿ ಇದರ ಒಂದು ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಾತ್ರ ಅಲ್ಲ, ನಾನು ಕಾಪು ನಮ್ಮನ ಮಗನೇ.
ಹ್ಮ್
ಯಾಕಂದರೆ 40 ವರ್ಷದಲ್ಲಿ ಸತತವಾಗಿ ಅಮ್ಮನ ಭಕ್ತಿ ಮಾಡಿಕೊಂಡು ಬರ್ತಾ ಇರುವಾಗ ಇವತ್ತು ಅಮ್ಮ ನನಗೆ ಇದನ್ನು ನೇಮಿಸಿದ್ದು ಅಮ್ಮನೇ.
ಹ್ಮ್ ಹೌದು
ನಾನು ಮೊದಲಿಗೆ ಹೇಳಿದಾಗೆ ಸುಮಾರು 400 ವರ್ಷಗಳ ಹಿಂದೆ ಇಲ್ಲಿ ಕುಳಿತುಕೊಳ್ಳುವಾಗ ವಾಸುದೇವ್ ಶೆಟ್ಟಿ ಯಾವುದಕ್ಕೆ ಯಾವ ಕೆಲಸ ಮಾಡಬೇಕು, ರವಿ ಶೆಟ್ಟಿ ಬೇಕು, ಉಳಿದವರು ಎಲ್ಲ ಯಾವುದು ಮಾಡಬೇಕೆಂಬುದನ್ನು ಅಮ್ಮನೇ ನಿರ್ಧರಿಸಿದ್ದಾರೆ.
ಹೌದು.
ಮತ್ತೆ ಇಲ್ಲಿಯ ಕ್ಷೇತ್ರ ಹೇಗೆ ಅಂದರೆ,
ಹ್ಮ್
ಇದು ಬಡವರು ಮತ್ತೆ ಮಧ್ಯಮ ವರ್ಗದವರಿಗೆ ಕಾಪು ನಮ್ಮ ಸೀಮಿತ.
ಹ್ಮ್
ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಊಟಕ್ಕೆ ಇಲ್ಲದಾಗ ಅಮ್ಮ ಅಂತ ಬಂದು ಹೇಳಿದಾಗ ಅದನ್ನು ಶೀಘ್ರವಾಗಿ ಅದನ್ನು ನಡೆಸ್ತಿದ್ದವರು ಕಾಪು ನಮ್ಮ.
ಸತ್ಯ. ಹೌದು. ಹಾ ಹಾ
ಇವತ್ತು ಆ ದಿನದ ಬಡವರು ಮಧ್ಯಮ ವರ್ಗಕ್ಕಿಂತಲೂ ಮೇಲೆ ಹೋಗಿದ್ದಾರೆ. ಆ ದಿವಸ ಇದ್ದ ಮಧ್ಯಮದ ವರ್ಗದ ಇವರು ಆಗರ್ಭ ಶ್ರೀಮಂತರಾಗಿದ್ದಾರೆ.
ಹೌದು
ಹಾಗಾಗಿ ಇಷ್ಟು ದೊಡ್ಡ ದೇವಸ್ಥಾನ ಆಗಿದೆ ಎಂಬುದು ಭಕ್ತರ ವಿಷಯಕ್ಕೆ ಬಿಟ್ಟ ವಿಷಯ.
ಹೌದು. ಸತ್ಯ ಸತ್ಯ. ಹಾ
ಭಕ್ತರಿಗೆ ಹೇಳುವುದಾದರೆ ನೋಡಿ, ಕಾಪು ನಮ್ಮನನ್ನು ನೀವು ಇಲ್ಲಿ ಬಂದೇ ನೋಡಬೇಕು.
ಹ್ಮ್
ನಿಮ್ಮ ಏನು ಕಷ್ಟ ಇದೆ ನೀವು ಇಲ್ಲಿ ಬಂದೇ ಹೇಳಬೇಕು. ಯಾಕೆ ಹೇಳ್ತೇನೆಂದ್ರೆ, ತಾಯಿ ಹತ್ರ ನಾನು ನನ್ನ ಕಷ್ಟವನ್ನು ನಾನೇ ಬಂದು ಹೇಳಿದ್ರೇನೆ ಅದಕ್ಕೆ ಅಮ್ಮ ಹೌದು ಮಗ ಅಂತೇಳಿ ಅದಕ್ಕೆ ಉಪಶಮನವನ್ನು ಕೊಡ್ತಾರೆ.
ಹೌದು. ಕರೆಕ್ಟ್.
ನಮ್ಮ ಅಮ್ಮನ ಹತ್ರನೇ ಇರ್ಬೋದು, ನೀವು ಅಣ್ಣನ ಹತ್ರ ಹೇಳಿ ಕಳಿಸಿ ನನ್ನ ತಮ್ಮ ಹೌದಾ ಹೌದಾ ಅಂತ ಹೇಳ್ಬೋದು ಅಮ್ಮ.
ಹೌದು.
ಅದೇ ರೀತಿ ಕಾಪು ನಮ್ಮ. ಇದು ಭಕ್ತರಿಗೆ ನಾನು ಒಂದು ಹೇಳ್ತೇನೆ, ಅಮ್ಮ ಇಲ್ಲಿ ಖಂಡಿತ ಇದ್ದಾರೆ. ಇದು ನನ್ನ ದೃಢವಾದ ನಂಬಿಕೆಯಲ್ಲಿ ಹೇಳುದು. ಅಮ್ಮ ಇಲ್ಲಿ ಕೇಳ್ತಾ ಇದ್ದಾರೆ ನಾವು ಮಾತಾಡೋದನ್ನು.
ವಾ.
ಇಲ್ಲಿ ಬಂದು ನಿಮ್ಮ ಕಷ್ಟವನ್ನು ಹೇಳಿಕೊಳ್ಳಿ, ಖಂಡಿತ ಅದು ಆಗ್ತದೆ.
Yes yes yes.
ಇದಕ್ಕೆ ನೀವು ಆಗ ಕೆಲವು ವಿಷಯಗಳನ್ನು ಹೇಳಿದ್ದೀರಿ.
ಹ್ಮ್ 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 ಹ್ಮ್.
ಅಲ್ಲಿ ಒಂದು ಪವಾಡವನ್ನು ನಾನು ನಿಮಗೆ ಹೇಳ್ತೇನೆ ಭಕ್ತರಿಗೆ ಹೋಗೋದನ್ನು.
ಹಾ. ಹ್ಮ್ ಹ್ಮ್ ಹ್ಮ್
ಅಮ್ಮ ಆರೋಗ್ಯವನ್ನು ಕಾಪಾಡಿದ್ದಾರೆ.
ಹ್ಮ್
ಸತ್ತು ಹೋಗುವ ಜನವನ್ನು ನನ್ನ ಪವಾಡದಿಂದ ಒಬ್ಬ ನೌಕರನನ್ನು ನಾನು ಉಳಿಸಿ ತೋರಿಸ್ತೇನೆ ಎಂಬುದಾಗಿ ಉಳಿಸಿ ತೋರಿಸಿದ್ದಾರೆ. ಮಗು ಸಾಯ್ತದೆ ಎಂಬ ಗಳಿಗೆಯಲ್ಲಿ ಬಂದು ಕೇಳಿದಾಗ ನೀನು ಏನು ಇದು ಮಾಡಬೇಕ, ಸಣ್ಣ ಮಗು ಹೋಗ್ತಾ ಉಂಟಮ್ಮ ಉಳಿಸ್ಕೊಳ್ಬೇಕು ಹೇಳುವಾಗ ಪ್ರಸಾದ ಇಟ್ಕೊಂಡು ಹೋಗ್ಬೇಕು, ನೀನು ವೇದನೆ ಪಡಬೇಡ, ನಿನಗೆ ಒಂದಕ್ಕೆ ಎರಡು ಕೊಡ್ತೇನೆ ಎಂಬ ನುಡಿ ಇವತ್ತು 20 ವರ್ಷದ ಹಿಂದಿನ ನುಡಿ.
ಹ್ಮ್
ಮಗು ತೀರಿ ಹೋಗಿ ಒಂದು ವರ್ಷದೊಳಗೆ ಅವಳಿ ಮಕ್ಕಳನ್ನು ಕೊಟ್ಟ ಘಟನೆ ಇದೆ.
ಹ್ಮ್ ಹ್ಮ್
ಇದರಲ್ಲಿ ಬಹಳ ಮಾನ ಕಾಪಾಡಿದ ಒಂದು ವಿಷಯ ಏನಂದ್ರೆ, 70-72 ವರ್ಷಗಳ ಹಿಂದಿನ ಕತೆ. ನಾವು ಅದನ್ನು ಕತೆ ಕೇಳಿದ್ದು, ಅದನ್ನು ನನ್ನ ಕಾಪು ನಮ್ಮ ಅದನ್ನು ನಿಜವಾಗಿ ನಮ್ಗೆಲ್ರಿಗೂ ತಿಳಿಸುವ ಹಾಗೆ ಮಾಡಿದ್ದು.
ಹ್ಮ್ ಹ್ಮ್
ಏನಂದ್ರೆ, ಇಲ್ಲಿ ಊರಿನ ಒಂದು ಬ್ರಾಹ್ಮಣ ಹೆಂಗಸು, ಅವರ ಮಗಳಿಗೆ 5 ವರ್ಷ ಇರುವಾಗ, ಮಗನಿಗೆ 3 ವರ್ಷ ಇರುವಾಗ ಅವರ ಗಂಡ ತೀರಿ ಹೋದ್ರು, ಹತ್ತಿರದ ಕಟ್ಪಾಡಿಯ ಒಳಗಿನ ಗ್ರಾಮದವರು.
ಗಂಡ ತೀರಿದ ಮೇಲೆ ಬ್ರಾಹ್ಮಣ ಹೆಂಗಸರು ತವರು ಮನೆಗೆ ಹೋಗಲೇಬೇಕು. ಅವರ ತವರು ಮನೆಯವರು ಅವರನ್ನು ಕರ್ಕೊಂಡು ಬರಲಿಲ್ಲ, ಕಷ್ಟದ ಕಾಲ. ಆ ಅಮ್ಮ ಆ ಬಟ್ಟೆ ಬರೆ ಇಟ್ಕೊಂಡು ನಡ್ಕೊಂಡು ಈ ರೀತಿ ಈ ದಿಕ್ಕಿನಲ್ಲಿ ಬರುವಾಗ ಇದೇ ಸನ್ನಿಧಾನದ ಎದುರು ಇರುವ ಒಂದು ಚಪ್ಪರದ ರೂಪದ ಇದರಲ್ಲಿ ರಾತ್ರಿ ಬಂದು ನಿದ್ದೆ ಮಾಡಿದ್ದಾರೆ.
ಹ್ಮ್. ಓ.
ಮಧ್ಯ 2 ಗಂಟೆ ರಾತ್ರಿಗೆ ಬೀದಿ ಹೋಗ, ಅಂದ್ರೆ ರಾತ್ರಿ ಎಲ್ಲ ತಿರುಗುವ ಯುವಕರು ಬಂದು ಇಲ್ಲಿ ನೋಡುವಾಗ ಒಂದು ಯೌವನದ ಹೆಂಗಸು ಮಲಗಿದೆ ಅಂತೇಳಿ ಅವರಿಗೆ ತೊಂದರೆ ಕೊಟ್ಟು, ತೊಂದರೆ ಅಂದರೆ ಅವರನ್ನು ಹಿಡಿದು ಎಳೆದ್ರು.
ಹ್ಮ್. ಹ್ಮ್.
ಆಗ ಆ ಹೆಂಗಸು ಕೂಗಿದ್ದು, ಅಮ್ಮ ನನ್ನ ಮಾನ ಕಾಪಾಡುವಂತ. ಆ ಸಂದರ್ಭದಲ್ಲಿ ಅವರ 5 ವರ್ಷದ ಮಗಳು ತನ್ನ ತಾಯಿಯ ಕಾಲನ್ನು ಹಿಡ್ಕೊಂಡಿದ್ರಂತೆ.
ಹ್ಮ್. ಓಕೆ. ಹಾಂ
ಈ ಒಂದು ಘಟನೆ ನಡೆದು ಅಮ್ಮ ಅಂತ ಬೊಬ್ಬೆ ಹೊಡೆದಾಗ 4 ದಿಕ್ಕಿನಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಬಂದಾಗೆ ಒಂದು ಶಬ್ದ ಆಯಿತು.
ಹಾಂ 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 ಹಾಂ.
ಅದನ್ನು ಕೇಳಿ ಈ ಜನ ಇವರನ್ನು ಬಿಟ್ಟು ಓಡಿದ್ರು. ಇದು ಕತೆ ಆದರೂ ಕೂಡ ನಮಗೆ ಈ ವಿಷಯವನ್ನು ನಾವು ಈ ಜೀರ್ಣೋದ್ಧಾರಕ್ಕೆ ಪ್ರಾರಂಭಿಸಿದಾಗ
ಹೌದು. ಹ್ಮ್ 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 ಹ್ಮ್.
ನಮಗೆ ಇಲ್ಲಿಯ ಮ್ಯಾನೇಜರ್ ಹೇಳಿದ್ರು ಈ ರೀತಿ ಆಗಿದೆ.
ಹೌದು ಹೌದು.
ಅದು ಹೇಗೆ ಗೊತ್ತು ನಿಮಗೆ ಕೇಳಿದಾಗ, 2003ನೇ ಇಸ್ವಿಯಲ್ಲಿ ಅವರ ಮಗಳು ಬಂದಿದ್ರು.
ಹ್ಮ್
ಅಲ್ಲ, 96ರಲ್ಲಿ ತಾಯಿ ಮಕ್ಕಳನ್ನೆಲ್ಲ ಒಟ್ಟಿಗೆ ಕರ್ಕೊಂಡು ಬಂದು ಈ ಸನ್ನಿಧಾನದಲ್ಲಿ ವಿಶೇಷ ಮಾರಿಪೂಜೆ ಕೊಟ್ಟಿದ್ದಾರೆ.
ಹ್ಮ್. ವಾ.
ಇಲ್ಲಿ ಹರಕೆಯ ಮಾರಿಪೂಜೆ ನಡೀತದೆ. ನಾನು ನಿಮ್ಗೆ ಆಗ ವರ್ಷದಲ್ಲಿ 3 ಹೇಳಿದೆ, ಮಧ್ಯದಲ್ಲಿ ಹರಕೆಯ ಮಾರಿಪೂಜೆ ನಡೀತದೆ.
ಹಾಂ. ಓಕೆ.
ಹರಕೆಯ ಮಾರಿಪೂಜೆ ಆ ಅಮ್ಮ ಕೊಟ್ಟಿದ್ದಾರೆ. ಕೊಟ್ಟು ಇಲ್ಲಿ ಎಲ್ಲ ಹೇಳಿದ್ದಾರೆ, ನನ್ನ ಮಾನವನ್ನು ಅಮ್ಮ ಕಾಪಾಡಿದ್ದಾರೆ, ಅದಕ್ಕೆ ಮಾರಿಪೂಜೆ ಕೊಡ್ತಾ ಇದ್ದೇನೆ ಅಂತ.
ವಾ ವಾ ವಾ. ನೆನ್ಪಿಟ್ಟು ಬಂದಿದ್ದಾರೆ ನೋಡಿ.
ಅವರು ಹೇಗೆ ಕೊಟ್ರಂದ್ರೆ, ಅವರು ಮನೆಗಳಲ್ಲಿ ಮುಸುರೆ ತಿಕ್ಕಿ ಅವರ ಮಗಳಿಗೆ ಕಲಿಸಿ, ಮಗನಿಗೆ ಕಲಿಸಿ, ಮಗಳನ್ನು ಮದುವೆ ಮಾಡಿಕೊಟ್ಟು ಡಾಕ್ಟರ್ ಅಳಿಯನಿಗೆ ಕೊಟ್ಟು, ಮಗಳು ಅಮೇರಿಕಕ್ಕೆ ಹೋಗಿ ಅಮೇರಿಕದಲ್ಲಿ ಅದೇ ಆವಾಗ ಇದ್ದ 5 ವರ್ಷದ ಆ ಹುಡುಗಿ ಇವತ್ತು ಡಾಕ್ಟ್ರು.
ಹಾಂ. ಹ್ಮ್ ಹ್ಮ್
ಆ ಮನೆಗೆ ಇವತ್ತಿಗೆ 72 ವರ್ಷ. ಇದೆಲ್ಲ ಕಥೆಯನ್ನು ನಮಗೂ ಕಥೆ ಅಂತ ಆಗಬಾರ್ದು, ನೀವು ಪ್ರತಿಷ್ಠೆಗಿಂತ ಮೊದಲು ನಿಮಗೆ ಗೊತ್ತಾಗಬೇಕೆಂಬ ದೃಷ್ಟಿಯಿಂದ ನಮ್ಮ ಕಾಪು ನಮ್ಮ ಅವರನ್ನು ಇಲ್ಲಿ ಕರ್ಕೊಂಡು ಬಂದರು.
ಹ್ಮ್ ಹ್ಮ್.
ಇದು 23ನೇ ಇಸ್ವಿಯಲ್ಲಿ ಬಂದು ಎಲ್ಲ ನಾನು ಅವರ ಹತ್ರ ಸ್ವತಃ ಕೂತು ಕೇಳಿದೆ.
ಹಾಂ ಹಾಂ.
ಅದೇ ಡಾಕ್ಟ್ರ್ ಹತ್ರ, ಅವರ ಗಂಡ ಡಾಕ್ಟ್ರು ಇದ್ದರು. ಅಮ್ಮ, ನಾನು ಈ ರೀತಿ ಕೆಲವೇ ಸಭೆಗಳಲ್ಲಿ ಹೇಳಿದ್ದೇನೆ, ಮಾನ ಕಾಪಾಡಿದ ಅಮ್ಮ ಅಂತ. ಅವರು ಎಲ್ಲ ನಾನು ಹೇಳಿದ್ದನ್ನು ಕೇಳಿಕೊಂಡು ಆವಾಗ ಅವರು 100ಕ್ಕೆ 100 ನೀವು ಹೇಳಿದ ಸತ್ಯ. ನಾನು ನನ್ನ ತಾಯಿಯೊಟ್ಟಿಗಿದ್ದೆ. ನನ್ನ ಅಮ್ಮ ಕಾಪು ಅಮ್ಮನನ್ನು ಕೂಗುವಾಗ ನಾನು ನನ್ನ ತಾಯಿಯ ಕಾಲಿಟ್ಕೊಂಡು ನನ್ನ ಅಮ್ಮನನ್ನು ನಾನು ಕಾಯ್ತಾ ಇದ್ದೆ.
ಹ್ಮ್.
ನಾವೊಂದು ಚಿನ್ನದ ಕತ್ತಿಯನ್ನು ಅಮ್ಮನಿಗೆ ಕೊಡ್ತಾ ಇದ್ದೇವೆ.
ಈ ಮೊದಲು ಕೊಟ್ಟಿದ್ದಾರೆ, ಅದರ ಏನೋ ಇದಾಗಿದೆ ಅಂತ ಮೊನ್ನೆ ಪ್ರತಿಷ್ಠೆಗೆ, ಅಂದರೆ 2025ನೇ ಇಸ್ವಿ ಮಾರ್ಚ್ 2 ಮತ್ತು 5ಕ್ಕೆ ನಡೆದ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಕ್ಕೆ ಅಮೇರಿಕದಲ್ಲಿರುವ ಆ ಅಮ್ಮ ಇವತ್ತು ತನ್ನ ತಾಯಿಯ ಮಾನ ಕಾಪಾಡಿದ್ದಕ್ಕಾಗಿ ಚಿನ್ನದ ಕತ್ತಿಯನ್ನು ಕಾಪು ನಮ್ಮನಿಗೆ ಒಪ್ಪಿಸಿದ್ದಾರೆ. ಇದು ಪವಾಡ. ಇದು ನಾನು ಒಂದು ಹೇಳಿದ್ದು, ಇಂಥದ್ದು ನೂರಾರು ಸಾವಿರಾರು ಪವಾಡಗಳ ಕ್ಷೇತ್ರ ಕಾಪು ನಮ್ಮ. ಅದಕ್ಕಾಗಿ ಎಲ್ಲ ಕಡೆ ನೋಡುವಂಥ ಭಕ್ತವೃಂದದವರು ಕಾಪುಗೆ ಬನ್ನಿ, ಭಕ್ತಿಯಿಂದ ಅಮ್ಮನ ಹತ್ರ ಮನಸ್ಸಿನಲ್ಲೇ ಬೇಡ್ಕೊಳ್ಳಿ, 100ಕ್ಕೆ 100 ನಿಮ್ಮ ಕೆಲಸ ಆಗ್ತದೆ ಎಂಬುದಾಗಿ ನಾನು ದೃಢ ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ.
ಖಂಡಿತ. ನೋಡಿ ವೀಕ್ಷಕರೇ, ಕಾಪು ಅಂದ್ರೆ ಕಾಪಾಡು ಅಂತ ಹೇಳಿ ಅರ್ಥ. ಸೊ ಇವತ್ತು ಕಾಪು ಅಲ್ಲಿ ಮಾರಿಗುಡಿ ಅಮ್ಮನ ಸನ್ನಿಧಾನವನ್ನು ನಾವು ಏನು ತೋರಿಸಿದ್ವಿ, ಇದರ ಸಂಪೂರ್ಣ ಚಿತ್ರಣವನ್ನ ನಮ್ಮ ಹೆಗ್ಗದ್ದೆಯಲ್ಲಿ ಪ್ರಸಾರ ಮಾಡೋಕೆ ಇವರೂ ಕೂಡ ಒಂದು ಬಗೆಯಲ್ಲಿ ಅವಕಾಶವನ್ನ ಮಾಡಿಕೊಟ್ರು. ಸೊ ನಾನು heggadde Studio ಕಡೆಯಿಂದ ಇಲ್ಲಿರುವಂತಹ ಇವರಿಗೆ ಮತ್ತೆ ಇಡೀ ಆಡಳಿತ ಮಂಡಳಿಯ ಎಲ್ಲರಿಗೂ ಕೂಡ ತುಂಬ ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಯನ್ನ ಸವಿವರವನ್ನು ಕೊಟ್ಟರಿ. ಸೊ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದ. Thank you. Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಇಲ್ಲಿಯ ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಲಿಂಕ್ ಇರುತ್ತೆ, ಪ್ರತಿಯೊಂದು ಕೂಡ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ heggadde Studio.